ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. RR ನಗರದಲ್ಲಿ ಬಿಜೆಪಿ ಪ್ರಚಾರದ ವೇಳೆ ಗಲಾಟೆ ನಡೆದಿದೆ. ಮಂಜುಳಾ ನಾರಾಯಣಸ್ವಾಮಿ ಮೇಲೆ ಹಲ್ಲೆಗೆ ಯತ್ನವನ್ನ ಮಾಡಲಾಗಿದೆ. ಬಿಜೆಪಿ ಪ್ರಚಾರದ ವೇಳೆ ನೀರಿನ ಬಾಟಲನ್ನ ಎಸೆದು ಹಲ್ಲೆಗೆ ಯತ್ನವನ್ನ ಮಾಡಲಾಗಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಲಗ್ಗೆರೆಯ ನರಸಿಂಹಸ್ವಾಮಿ ಬಡಾವಣೆಯಲ್ಲಿ ನಡೆದಿರುವಂತ ಘಟನೆ. ಮುನಿರತ್ನ ಬೆಂಬಲಿಗರ ವಿರುದ್ಧ ಆರೋಪವನ್ನ ಮಾಡಲಾಗ್ತಾ ಇದೆ. ನಂದಿನಿ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಸದ್ಯ ಬಿಜೆಪಿಯಲ್ಲೇ ಇರುವಂತ ಮಂಜುಳಾ ನಾರಾಯಣಸ್ವಾಮಿ ಈಗ ಕಾಂಗ್ರೆಸ್ಗೆ ಬೆಂಬಲವನ್ನ ನೀಡಿದ್ದಾರೆಂಬ ಆರೋಪದ ಮೇಲೆ ಹಲ್ಲೆಗೆ ಯತ್ನವನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಸಾಕಷ್ಟು ಜಿದ್ದಾಜಿದ್ದಿ ಇರುವಂಥದ್ದು, ಆರೋಪವನ್ನ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ಕುಸುಮ ಅವರು ಕೂಡ ಮೊನ್ನೆ ಅಷ್ಟೇ ಒಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನ ತರಾಟೆಗೆ ತೆಗೆದುಕೊಂಡಿದ್ರು, ಕಂಪ್ಲೇಂಟ್ ಅನ್ನ ಕೂಡ ಮಾಡಲಾಗಿತ್ತು. ಇವತ್ತ ಬಿಜೆಪಿಗೆ ಸೇರ್ಕೊಂಡ್ಬಿಡಿ, ಡ್ರೆಸ್ ಬಿಚ್ಬಿಟ್ಟು ಅಂದ್ಬಿಟ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಲಾಗಿತ್ತು. ಈಗ ಮಂಜುಳಾ ನಾರಾಯಣಸ್ವಾಮಿ ಅವರ ಮೇಲೆ ಬಾಟಲಿಯನ್ನ ತೂರಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ಏನಾಗಿದೆ ಅಲ್ಲಿ?
ಪೃಥ್ವಿರಾಜ್, ಈಗ ಪ್ರಮುಖವಾಗಿ RR ನಗರ ವಿಧಾನಸಭಾ ಕ್ಷೇತ್ರ ಏನಿದೆ, ಇದು ಹಿಂದೆಯಿಂದಲೂ ಕೂಡ ಎಲೆಕ್ಷನ್ ಪ್ರಾರಂಭ ಆದಿಂದ ಒಂದಿಲ್ಲ ಒಂದು ಘಟನೆಗಳಿಂದ ಅಲ್ಲಿ ಸುದ್ದಿ ಆಗ್ತಾರೆ ಅಂದ್ರೆ ಒಬ್ಬರಿಂದ ಒಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಏನು ಪ್ರಮುಖವಾಗಿ ಬಿಜೆಪಿಯ ಪರವಾಗಿ ಲಗ್ಗೆರೆ ವಾರ್ಡ್ನಲ್ಲಿ ಒಂದು ಪ್ರಚಾರ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಮಂಜುಳಾ ನಾರಾಯಣ ಸ್ವಾಮಿ ಕಡೆಯವರು ಜೊತೆಯಲ್ಲಿ ಬಿಜೆಪಿ ಅಂದ್ರೆ ಈಗ ಅವ್ರು ಮೊದಲು ಕೂಡ ಏನು ಮುನಿರತ್ನ ಅವರಿಗೆ ಪರವಾಗಿ ಅವರಿಗೆ ಬೆಂಬಲ ಕೊಟ್ಟು ಬಿಜೆಪಿಯಲ್ಲಿ ಇದ್ದಂತವ್ರು. ಆದ್ರೆ ಈ ಇತ್ತೀಚಿನ ದಿನಗಳಲ್ಲಿ ಅವರು ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಟ್ಟು ಅನಂತರ ಅವರು ಅಲ್ಲಿ ವಾರ್ಡ್ ನಲ್ಲಿ ಓಡಾಡ್ತಾ ಇದ್ರು ಅಂತ ಹೇಳಿ. ಆದ್ರೆ ಇದೇ ಸಂದರ್ಭದಲ್ಲಿ ಬಿಜೆಪಿಯವರು ಇವತ್ತು ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಅವರ ಕಚೇರಿಯ ಮುಂಭಾಗದಲ್ಲಿ ಗಲಾಟೆಯಾಗಿದ್ದು ಇಬ್ರು ಕೂಡ ಅಂದ್ರೆ ಒಬ್ರು ನೀರಿನ ಬಾಟಲ್ಗಳನ್ನ ಎಸೆದಿದ್ದಾರೆ ಅಂತೇಳಿ ಆರೋಪ ಕೇಳಿ ಬರ್ತಾ ಇದೆ. ಆದ್ರೆ ಈ ನೀರಿನ ಬಾಟಲ್ಗಳನ್ನ ಜೊತೆಗೆ ಗಲಾಟೆ ಸೃಷ್ಟಿ ಮಾಡಿದಂತವ್ರು ಬಿಜೆಪಿಯವರ ಅಥವಾ ಮಂಜುಳಾ ನಾರಾಯಣ ಸ್ವಾಮಿ ಕಡೆಯವರ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಅಂದ್ರೆ ಈಗ ಇನ್ನೂ ಕೂಡ ಇಬ್ಬರಿಂದಲೂ ಯಾವುದೇ ರೀತಿ ಕಂಪ್ಲೇಂಟ್ಸ್ ಆಗಿಲ್ಲ. ಆದ್ರೆ ಈ ವಿಡಿಯೋಗಳನ್ನ ನೋಡುವ ಸಂದರ್ಭದಲ್ಲಿ ಮಂಜುಳಾ ನಾರಾಯಣ ಸ್ವಾಮಿ ಮತ್ತೆ ನಾರಾಯಣ ಸ್ವಾಮಿ ಇಬ್ರು ಕೂಡ ಜೊತೆಲಿದ್ದ ಸಂದರ್ಭದಲ್ಲಿ ಕೆಲವರು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಅವರು ಕೂಡ ನೀರಿನ ಬಾಟಲ್ಗಳನ್ನ ನಮ್ಮ ಮೇಲೆ ಬಿಸಾಡಿದಿರಿ, ನಮ್ಮ ಮೇಲೆ ಗಲಾಟೆ ಮಾಡಿದಿರಿ ಅಂತೇಳಿ ಇಬ್ರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ಇದು ಅವ್ರ ಕಂಪ್ಲೇಂಟ್ಸ್ ಅನ್ನ ಕೊಟ್ಟಂತ ಬಳಿಕ ಪೊಲೀಸರ ಎಂಕ್ವೈರಿ ಆದ್ಮೇಲೆ ಈಗ ಆದ್ರೂ ಯಾರು ಹಲ್ಲೆಯನ್ನ ಮಾಡಕ್ಕೆ ಮುಂದಾಗಿದ್ರು, ಯಾರು ನೀರ್ ಬಾಟಲನ್ನ ಕಚೇರಿ ಮುಂಭಾಗದಲ್ಲಿ ಎತ್ತಾಡಿದ್ರು ಅನ್ನೋದು ಕೂಡ ಗೊತ್ತಾಗಬೇಕಾಗುತ್ತೆ. ಆದ್ರೆ ಈ ವಿಡಿಯೋಗಳನ್ನ ಈಗ ಆರೋಪ ಕೇಳಿ ಬರ್ತಾ ಇರುವಂತದ್ದು ಕಚೇರಿಯ ಮುಂಭಾಗದಲ್ಲಿ ಬಿಜೆಪಿ ಪ್ರಚಾರ ಮಾಡೋ ಸಂದರ್ಭದಲ್ಲಿ ಅಲ್ಲಿ ನೀರನ್ನ ಬಾಟಲ್ಗಳನ್ನ ಬಿಸಾಡಿದ್ರು ಅಂತೇಳಿ ಇವರು ಇಲ್ಲ ನಮ್ಮ ಮೇಲೆ ಗಲಾಟೆ ಮಾಡಕ್ ಮುಂದಾದ್ರು ಅಂತೇಳಿ ಮಂಜುಳಾ ನಾರಾಯಣ ಸ್ವಾಮಿ ಆರೋಪಗಳನ್ನ ಮಾಡ್ತಾ ಇರುವಂತದ್ದು. ಈಗ ಅದು ಪೊಲೀಸರಿಗೆ ಸದ್ಯ ಸ್ಥಳಕ್ಕೆ ದೌಡಾಯಿಸಿದ್ದು, ಅವರೆಲ್ಲ ಕೂಡ ಆ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದಿರುವಂತದ್ದು. ಈಗ ದೂರುಗಳನ್ನ ಕೊಟ್ಟಂತ ಬಳಿಕ ಆ ನಂತರ ಅಲ್ಲಿ ಇಬ್ಬರು ಆರೋಪ ಪ್ರತ್ಯಾರೋಪಗಳಿಗೆ ಯಾರು ಅದು ನಿಖರ ಸ್ಪಷ್ಟವಾಗಿ ಯಾರು ಗಲಾಟೆಯನ್ನ ಸೃಷ್ಟಿ ಮಾಡಿದ್ರು, ಯಾರು ಹಲ್ಲೆಗೆ ಮುಂದಾಗಿದ್ರು, ಮಾಡಕ್ ಮುಂದಾಗಿದ್ರು ಅನ್ನೋ ಕೂಡ ಆಮೇಲೆ ನಂತರ ಗೊತ್ತಾಗುತ್ತೆ. Prithviraj.
Okay, thank you Gangadhar ನಿಮ್ಮೆಲ್ಲ ಮಾಹಿತಿಗಾಗಿ. ರಾಜರಾಜೇಶ್ವರಿ ನಗರದಲ್ಲಿ ಯಾವ ರೀತಿಯ ಗಲಾಟೆ ಆಗಿದೆ ಅನ್ನುವಂಥದ್ದನ್ನು ನೋಡ್ತಾ ಇದ್ರೆ, ಇನ್ನು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಆರ್.ವಿ. ದೇವರಾಜ್ ಪುತ್ರ ಹಾಗೂ ಕೆಜಿಎಫ್ ಬಾಬು ನಡುವೆ ಗಲಾಟೆ ಆಗಿರುವಂಥದ್ದು. ಚುನಾವಣಾ ಪ್ರಚಾರದ ವೇಳೆ ಇಬ್ಬರು ಬೆಂಬಲಿಗರ ನಡುವೆ ಕಿತ್ತಾಟ ಆಗಿದೆ. ಕಲಾಸಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗಲಾಟೆ ನಡೆದಿದೆ. ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ ಪೊಲೀಸರು. ಆರ್.ವಿ. ದೇವರಾಜ್ ಮಗ ಯುವರಾಜ್ ವಿರುದ್ಧ ದೂರನ್ನ ಕೊಡಲಾಗಿದೆ. ಕೆಜಿಎಫ್ ಬಾಬು ಬೆಂಬಲಿಗರಿಂದ ದೂರನ್ನ ಕೊಡಲಾಗಿದೆ. ಜೆಸಿ ರಸ್ತೆಯಲ್ಲಿ ಕೆಜಿಎಫ್ ಬಾಬು ಪ್ರಚಾರಕ್ಕೆ ಆರ್.ವಿ. ಯುವರಾಜ್ ಅಡ್ಡಿಪಡಿಸಿದ್ರು ಅಂತ ಆರೋಪ ಮಾಡಲಾಗಿದೆ. ಈ ರಸ್ತೆಯಲ್ಲಿ ಹಾರ ಹಾಕಿಸಿಕೊಳ್ಬಾರ್ದೆಂದು ತಾಕೀತನ್ನ ಮಾಡಲಾಯ್ತಂತೆ. ಆಗ ಬೆಂಬಲಿಗರ ಮಧ್ಯೆ ಜೋರಾಯ್ತು ಜಗಳ ಹಾಗೂ ತಳ್ಳಾಟ ನೂಕಾಟ. ಆರ್.ವಿ. ದೇವರಾಜ್ ಹಾಗೂ ಆತನ ಪುತ್ರ ಯುವರಾಜ್ ಇಬ್ಬರು ರೌಡಿಗಳೇ ಅಂತ ಬಾಬು ಹೇಳಿದ್ದಾರೆ. ರೌಡಿ ಅಪ್ಪ ರೌಡಿ ಮಗ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ ಕೆಜಿಎಫ್ ಬಾಬು. ಆಗ ದೇವರಾಜ್ ಬೆಂಬಲಿಗರಿಂದ ಗಲಾಟೆಯನ್ನ ಮಾಡಲಾಗಿದೆ. ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದೀವಿ, ನಾಯಕರು ಆರಾಮಾಗಿರ್ತಾರೆ, ಈ ಕಾರ್ಯಕರ್ತರ ನಡುವೆ ಗಲಾಟೆ ಆಗ್ತಾ ಇರುವಂತದ್ದನ್ನ ಗಮನಿಸಬಹುದು. ಕಾಂಗ್ರೆಸ್ ಮತ್ತು ಪಕ್ಷೇತರ ಅಭ್ಯರ್ಥಿಗಳ ಪರವಾಗಿರುವಂತ ಬೆಂಬಲಿಗರ ನಡುವೆ ನಡೆದಿರುವಂತ ಒಂದು ಗಲಾಟೆ ಇದು. ಪಕ್ಷೇತರ ಅಭ್ಯರ್ಥಿ ಕೆಜಿಎಫ್ ಬಾಬು, ಇನ್ನೊಂದ್ ಕಡೆ ಕಾಂಗ್ರೆಸ್ನ ಅಭ್ಯರ್ಥಿ ಆರ್.ವಿ. ದೇವರಾಜ್ ಅವರ ಪುತ್ರ ಯುವರಾಜ್ ಅವರ ಬೆಂಬಲಿಗರ ನಡುವೆ ನಡೆದಿರುವಂತ ಗಲಾಟೆ ಇದು. ಜೆಸಿ ರೋಡ್ನಲ್ಲಿ ಈ ಗಲಾಟೆ ಆಗಿದೆ. ಎಲೆಕ್ಷನ್ ಸಂದರ್ಭದಲ್ಲಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಇದೇ ರೀತಿಯಾದಂಥ ಜಿದ್ದಾಜಿದ್ದಿ, ಕಾರ್ಯಕರ್ತರ ನಡುವೆ ಹೊಡೆದಾಟ, ಗಲಾಟೆ, ತಳ್ಳಾಟ, ನೂಕಾಟ ಇದೆಲ್ಲವೂ ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಚಿಕ್ಕಪೇಟೆಯಲ್ಲೂ ಕೂಡ ನಡೆದಿದೆ.
ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಗಲಾಟೆ ಆಗಿರುವಂತದ್ದನ್ನ ತೋರಿಸ್ತಾ ಇದ್ವಿ. ಈಗಷ್ಟೇ ರಾಜರಾಜೇಶ್ವರಿ ನಗರದಲ್ಲೂ ಕೂಡ ಅಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಆಗಿದ್ದಂತ ಗಲಾಟೆಯನ್ನ ತೋರಿಸ್ತಾ ಇದ್ವಿ. ಇನ್ನ ಚಿಕ್ಕಪೇಟೆ ಕ್ಷೇತ್ರದಲ್ಲೂ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲೇ ಜಿದ್ದಾಜಿದ್ದಿ ಇರುವಂತದ್ದು. ಅಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಕಾಂಗ್ರೆಸ್, ಬಿಜೆಪಿ ಮತ್ತು ಪಕ್ಷೇತರ ಅಭ್ಯರ್ಥಿಗಳ ನಡುವೆ ಪೈಪೋಟಿ ನಡೀತಾ ಇರುವಂತದ್ದು. ಅಲ್ಲಿ ಕಾಂಗ್ರೆಸ್ ಮತ್ತು ಪಕ್ಷೇತರ ಅಭ್ಯರ್ಥಿ ಬೆಂಬಲಿಗರ ನಡುವೆ ಗಲಾಟೆ ಕೂಡ ಆಗಿದೆ. ಮತದಾರರ ಓಲೈಕೆಗೆ ಕಾಂಗ್ರೆಸ್ ಕೊನೆ ಹಂತದ ಕಸರತ್ತನ್ನು ಮಾಡ್ತಾ ಇದೆ. ಕಾಂಗ್ರೆಸ್ ಭವನದ ಮುಂದೆ ಪೇಸಿಎಂ ಹೋಮ, ಭ್ರಷ್ಟಾಚಾರ ಸುಡ್ಲಿಕ್ಕೆ ಹೋಮವನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಭ್ರಷ್ಟ ಸರ್ಕಾರ ತೊಲಗಲಿ ಅಂತ ಮಂತ್ರ ಪಠಣ ಮಾಡಲಾಗ್ತದೆ. ಬೆಲೆ ಏರಿಕೆ ಇಳಿಯಲಿ, ಭ್ರಷ್ಟ ಸರ್ಕಾರ ತೊಲಗಲೆಂದು ಪೂಜೆಯನ್ನ ಮಾಡಲಾಗ್ತದೆ. ಕಾಂಗ್ರೆಸ್ ಭವನದ ಮುಂದೆ ಪೇಸಿಎಂ ಹೋಮ ಹವನ ಮಾಡಲಾಗ್ತಾ ಇದೆ.
ಬಿಜೆಪಿಯ ಭರವಸೆ, ಭ್ರಷ್ಟಾಚಾರದ ದುರಾಸೆ, ನರೇಂದ್ರ ಮೋದಿ ತೊಲಗಲಿ, ಬೆಲೆ ಏರಿಕೆ ಇಳಿಯಲಿ, 40% ಭ್ರಷ್ಟ ಬಿಜೆಪಿ ಸರ್ಕಾರ.
ಶಿಕಾರಿಪುರದಲ್ಲಿ ಸುದೀಪ್ ಎರಡನೇ ಸುತ್ತಿನ ಪ್ರಚಾರದ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ವಿಜಯೇಂದ್ರ ಜೊತೆ ಸುದೀಪ್ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ರು. ಈಗ ಬಿಎಸ್ವೈ ಜೊತೆ ಸುದೀಪ್ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಸುದೀಪ್ ನೋಡ್ಲಿಕ್ಕೆ ಜನಸಾಗರವೇ ಅಲ್ಲಿ ಸೇರಿದೆ. ಈಗ ಆಲ್ರೆಡಿ ಸಾಕಷ್ಟು ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಸುದೀಪ್ ಪ್ರಚಾರವನ್ನು ಮಾಡಿರುವಂತದ್ದು. ಈಗ ಕೊನೆಯ ಹಂತದಲ್ಲಿ ಶಿಕಾರಿಪುರದಲ್ಲಿ ಬಿವೈ ವಿಜಯೇಂದ್ರ ಪರವಾಗಿ ಸುದೀಪ್ ಪ್ರಚಾರಕ್ಕಿಳಿದಿದ್ದಾರೆ. ಈ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು, ಯಡಿಯೂರಪ್ಪನವರ ಅಭಿಮಾನಿಗಳು ಸೇರ್ಕೊಂಡಿದ್ರು. ಆ ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ಸುದೀಪ್ ಅವರಿಗೆ ವಿಜೇಂದ್ರ, ರಾಘವೇಂದ್ರ ಇಬ್ಬರು ಕೂಡ ಸಾಥ್ ಕೊಟ್ಟಿದ್ರು ಪ್ರಚಾರದ ಸಂದರ್ಭದಲ್ಲಿ. ಶಿಕಾರಿಪುರದಲ್ಲಿ ಈ ಬಾರಿ ತುಂಬಾ ಟಫ್ ಇದೆ. ಯಡಿಯೂರಪ್ಪನವ್ರು ನಿಂತ್ಕೊಂಡಂತ ಸಂದರ್ಭದಲ್ಲೇನೆ ಬೇರೆ ಪರಿಸ್ಥಿತಿ ಇರುತ್ತೆ. ಅವರ ಪುತ್ರ ನಿಂತ್ಕೊಂಡಿರುವಂತಹ ಸಂದರ್ಭದಲ್ಲಿ ಇನ್ನು ಸಾಕಷ್ಟು ಜಿದ್ದಾಜಿದ್ದಿ ಅಲ್ಲಿ ಇರುವಂತದ್ದು ಶಿಕಾರಿಪುರ ಕ್ಷೇತ್ರದಲ್ಲಿ.
ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಪೊಲೀಸ್ ಸಿಬ್ಬಂದಿ ಸ್ನೇಹಿತರಿಗೆ, ಮಿಲಿಟರಿ ಸಿಬ್ಬಂದಿ ಸ್ನೇಹಿತರಿಗೆ ನನ್ನ ನಮಸ್ತೆ. ಸೇರಿರುವ ಎಲ್ಲ ನನ್ನ ಸ್ನೇಹಿತರಿಗೆ ಈ ನಿಮ್ಮ ಕಿಚ್ಚನಿಂದ ನಮಸ್ಕಾರ. ಹಾಗೂ ಸುಮಾರು ದಿನಗಳಿಂದ ನಾನು ಕ್ಯಾಂಪೇನಿಂಗ್ ಹೋಗ್ತಾ ಇದ್ದೀನಿ. ಆದ್ರೆ ಬಹಳ ಖುಷಿ ಆಗೋದು ನನಗೆ ಏನಂದ್ರೆ, ನಾನು ಹುಟ್ಟು ಊರಿನ ಜಿಲ್ಲೆ ಶಿವಮೊಗ್ಗದ ಜಿಲ್ಲೆಯಲ್ಲಿ ನನ್ನ ಕ್ಯಾಂಪೇನಿಂಗ್ ಕೊನೆ ದಿನದ ಒಂದು ಕ್ಯಾಂಪೇನಿಂಗ್ ಇಲ್ಲಿ ಹಾಕಿರೋದು ಬಹಳ ಬಹಳ ಹೆಮ್ಮೆ ಹಾಗೂ ಬಹಳ ಖುಷಿ ಇದೆ ನನಗೆ. ಶಿಕಾರಿ ಪುರಸ್ಕಾರ ನನಗೆ.
ಪದ್ಮನಾಭನಗರದಲ್ಲಿ ಅಶೋಕ್ ಪರ ನಟ ಧ್ರುವ ಸರ್ಜಾ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮನಬಿಚ್ಚಿ ಮಾತನಾಡಿದ್ದಾರೆ ಧ್ರುವ ಸರ್ಜಾ. News18 ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ, ನೋಡೋಣ.
ಸೀಕ್ರೆಟ್ ಅಂತ ಏನಿಲ್ಲ, ತುಂಬಾನೇ ರೀಸನ್ಸ್ ಇದೆ, ನನಗೆ ಆದಂತ ಒಂದು ರೀಸನ್ಸ್ ಇದೆ. ಫಸ್ಟ್ ಹೋಗಿದ್ದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕೃಷ್ಣೇಗೌಡರು. ಏನಕ್ಕೆ ಅಂದ್ರೆ, ನಾವು ಗೋಮಾತೆ ಅಂದ್ರೆ ನಾವು ಎಷ್ಟು ಪೂಜಿಸ್ತೀವಿ, ಗೋಮಾತೆನ ರಕ್ಷಿಸ್ತಾರೆ ಅಂದ್ರೇನೆ ಒಂದು ಅಭಿಮಾನ ಇರುತ್ತೆ, ಅದ್ರಲ್ಲೂ ಸಾಕ್ತಾ ಇದಾರೆ ಅಂದ್ರೆ ಒಂದು ಗೌರವ ಇನ್ನೂ ಹೆಚ್ಚಾಗತ್ತೆ. ಸೊ ಸುಮಾರು 1000ಕ್ಕಿಂತ ಹೆಚ್ಚು ಗೋಮಾತೆನ ಸಾಕ್ತಾ ಇದಾರೆ ಅಂದಾಗ it is our responsibility to be there. So ಅದಕ್ಕೋಸ್ಕರ ಕೃಷ್ಣೇಗೌಡರು ಸರ್ಗೆ ಹೋಗಿದ್ದಿದ್ದು. ಅದಾದ್ಮೇಲೆ ಕಾಂಗ್ರೆಸ್ ಅಲ್ಲಿ ದೇವರಾಜಣ್ಣ, ಅದ್ರಲ್ಲೂ ಯುವರಾಜ್ ಬಂದು ರಾಜ ಬಂದು ನಾನು ಜಿಮ್ಮೆಟ್ಸ್. ಸೊ ಅದಾದ್ಮೇಲೆ ಬಾಗೆಳೆ ಅಂದಾಗ I can't deny, ಮತ್ತೆ ಫ್ಯಾಮಿಲಿ ಫ್ರೆಂಡ್ ಕೂಡ. ಸೊ ವ್ಯಕ್ತಿ ಪರವಾಗಿ ಹೋಗಿತ್ತು. ಅದಾದ್ಮೇಲೆ ಮೂರನೇದು ತಿರ್ಗಾ ಕಾಂಗ್ರೆಸ್ ಆಯ್ತು, ಮೋಹನ್ ಬಾಬು ಸರ್. ಅದಕ್ಕೆ ರೀಸನ್ ಬಂದು ನಾನು ಹೋಗಕ್ ಮುಂಚೆ ಹೇಳಿದೆ.
ರಾಜ್ಯ ವಿಧಾನಸಭೆ ಚುನಾವಣೆಗೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ರಾಜ್ಯದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ಸುಮಾರು 1.56 ಲಕ್ಷ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. 1.5 ಲಕ್ಷ ಪೊಲೀಸರನ್ನ ರಾಜ್ಯ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಗಿ ಬಂದೋಬಸ್ತ್ಗೆ ನಿಯೋಜನೆ ಮಾಡಲಾಗಿರುವಂಥದ್ದು. Because ಒಂದೇ ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ಕರ್ನಾಟಕದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಒಂದೇ ಬಾರಿ ಎಲೆಕ್ಷನ್ ನಡೀತಾ ಇರುವಂಥದ್ದು, ಎರಡು ಹಂತ ಅಲ್ಲ, ಒಂದೇ ಹಂತ. ಸೊ ಹೀಗಾಗಿ ಸಹಜವಾಗಿ ಒಂದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂಥದ್ದು ಸವಾಲಾಗಿರುತ್ತೆ. ಬಟ್ ನಮ್ಮ ರಾಜ್ಯದಲ್ಲಿ ಇದುವರೆಗೂ ನೋಡದಿರುವಂತಹ ಸಂದರ್ಭದಲ್ಲಿ ಈ ಕಾನೂನು ಸುವ್ಯವಸ್ಥೆ ಆಲ್ಮೋಸ್ಟ್ ಯಾವ ಸಂದರ್ಭದಲ್ಲೂ ಕೂಡ ಹಾಳಾಗಿಲ್ಲ. ಮತದಾರರು ಶಾಂತಿಯುತವಾಗಿ ಮತವನ್ನ ಚಲಾಯಿಸಿದ್ದಾರೆ. ಈ ಬಾರಿನೂ ಕೂಡ ಅಷ್ಟೇ, 224 ಕ್ಷೇತ್ರಗಳಿಗೂ ಕೂಡ ಒಂದೇ ಬಾರಿ ಚುನಾವಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ 1.56 ಲಕ್ಷ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. 8,500 ಹೊರ ರಾಜ್ಯದ ಪೊಲೀಸರು, 650 CAPF ತುಕಡಿಗಳನ್ನ ನಿಯೋಜನೆ ಮಾಡಲಾಗಿರುವಂಥದ್ದು. 84,119 ರಾಜ್ಯ ಪೊಲೀಸರಿದ್ದಾರೆ. 304 DYSP, 991 ಇನ್ಸ್ಪೆಕ್ಟರ್ಗಳನ್ನ ನೇಮಕ ಮಾಡಲಾಗಿದೆ. 20,610 PSIಗಳನ್ನ ನಿಯೋಜನೆ ಮಾಡಲಾಗಿದೆ.
ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಮತದಾನ ಅನ್ನುವಂಥದ್ದು ನಮ್ಮ ಹಕ್ಕು. ಅಂತ ಒಂದು ಹಕ್ಕನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ನಮಗೆ ಬಹುದೊಡ್ಡ ಒಂದು ಕಾಣಿಕೆಯನ್ನಾಗಿ ನೀಡಿದೆ. ಅಂಥ ಒಂದು ಕಾಣಿಕೆಯಾಗಿ ಬಂದಿರುವಂಥ ನಮ್ಮ ಮೂಲಭೂತ ಹಕ್ಕು ಮತದಾನವನ್ನು ಎಲ್ಲರೂ ಕೂಡ ತಪ್ಪದೇ ಮತದಾನವನ್ನು ಮಾಡುವ ಮೂಲಕ ಇಡೀ ದೇಶದ ಭವಿಷ್ಯವನ್ನು ಕಾಪಾಡುವಂಥ ಬಹುದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ನಾವೆಲ್ಲರೂ ಕೂಡ ತಪ್ಪದೆ ಮನೆಯಿಂದ ಹೊರಗಡೆ ಬಂದು ಮತದಾನವನ್ನು ಮಾಡಬೇಕು ಅಂಥೇಳಿ ನಿಮ್ಮೆಲ್ಲರಲ್ಲೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತೇನೆ.
16 channels, 15 languages, 26 states, 1200 plus reporters, 67 plus crore viewers. India's largest news network, News18 Network. 16 channels, 15 languages, 26 states, 1200 plus reporters, 67 plus crore viewers. India's largest news network, News18 Network. 16 channels, 15 languages, 26 states, 1200 plus reporters, 67 plus crore viewers. India's largest news network, News18 Network.
16 channels, 15 languages, 26 states, 1200 plus reporters, 67 plus crore viewers. India's largest news network, News 18 Network. 16 channels, 15 languages, 26 states, 1200 plus reporters, 67 plus crore viewers. India's largest news network, News 18 Network. 16 channels, 15 languages, 26 states, 1200 plus reporters, 67 plus crore viewers. India's largest news network, News 18 Network.
Welcome back. ಹುಬ್ಬಳ್ಳಿಯಲ್ಲಿ jagadish shettar ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಸಿಗ್ತಾ ಇದೆ. 25,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಾನ್ ಗೆಲ್ತೇನೆ. ಬಿಜೆಪಿಯಲ್ಲಿ ನಾಯಕರನ್ನ ಮುಗಿಸುವಂತ ಷಡ್ಯಂತ್ರ ನಡೀತಾ ಇದೆ. ಯಾವ ಕಾರಣಕ್ಕೆ ಬಿಎಸ್ವೈ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರಿ? ಅದಕ್ಕೆ ಉತ್ತರ ಕೊಡಿ. ಕೊನೆಯವರೆಗೂ ಉತ್ತರನೇ ಕೊಡ್ಲಿಲ್ವಲ್ಲ. ಈಗ ಕೆಳಗಿಳಿಸಿದ್ರಿ, ವಯಸ್ಸಿನ ಒಂದು ಕಾರಣವನ್ನ ಕೊಟ್ಟಿದ್ರಿ, ಇವಾಗ ಪ್ರಚಾರ ಮಾಡಿಸ್ತಾ ಇದ್ದೀರಲ್ಲ, ಇದು ಹೇಗೆ? ಇವಾಗ ವಯಸ್ಸು ಅಡ್ಡಿ ಬರ್ತಾ ಇಲ್ವಾ ಅಂತ jagadish shettar ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂತದ್ದು, ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ.
ಕಾಂಗ್ರೆಸ್ ಸೇರ್ಪಡೆ ಆದಮೇಲೆ ಕಾಂಗ್ರೆಸ್ಸಿನ ಎಲ್ಲ ಸ್ಥಳೀಯ ನಾಯಕರು, ಎಲ್ಲ ನಾಯಕರು ನನ್ನ ಜೊತೆ ಕೈ ಜೋಡಿಸಿ ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ನನ್ನ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದಾರೆ. ಎಲ್ಲ ಕಡೆ ಒಂದು ಜನರ ಬೆಂಬಲ ಕಾಂಗ್ರೆಸ್ ಪಾರ್ಟಿಗೆ ಸಿಗ್ತಾ ಇದೆ. ಅದರ ಜೊತೆಗೆ ನಮ್ಮ ಕ್ಷೇತ್ರದಲ್ಲಿ ನಾನು ಹಿಂದೆ 6 ಎಲೆಕ್ಷನ್ ಫೇಸ್ ಮಾಡಿದ್ದೆ.
ಅವತ್ತು ಏನೋ ಒಂದು ಜನಬೆಂಬಲ ಇತ್ತು, ಅದಕ್ಕಿಂತ ಹೆಚ್ಚು ಜನಬೆಂಬಲ ನಮ್ಮ ಹುಬ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಿಂದ ನನಗೆ ಸಿಗ್ತಾ ಇರೋದು ಭಾಳ ಒಂದು ಅಭಿಮಾನದ ಸಂಗತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಡೇ ಬೈ ಡೇ ಪ್ರತಿ ದಿವಸ ಮತದಾರರ ಒಂದು ಜನತೆಯ ಬೆಂಬಲ ಜಾಸ್ತಿ ಆಗ್ತಾ ಇದೆ ಹೊರತು ಎಲ್ಲಿ ಒಂದು ಕಡೆ ಕಡಿಮೆ ಆಗಲಿಲ್ಲ. ಯಾಕೋ ಏನೋ jagadish shettar ಸೋಲಿಸಿದ್ರೆ ಭಾಳ ಮಂದಿ ಖುಷಿ ಪಡೋರು ಅಂತ ಕಾಣಿಸ್ತದೆ. ರಾಜಕೀಯವಾಗಿ ಭಾಳ ಜನ ಖುಷಿ ಪಡುವಂಥವ್ರು ಇದ್ದಾರೆ. ಆದರೆ ಅದಕ್ಕೆ ಅವರ ಆಸೆ ಏನದಲ್ಲ, ಅವ್ರ ಕನಸಿದ ನನಸಾಗೋದಿಲ್ಲ. ಮತ್ತು ಹುಬ್ಳಿ ಧಾರವಾಡದ ಸೆಂಟ್ರಲ್ ಕ್ಷೇತ್ರದ ಜನ, ಹುಬ್ಳಿ ಜನ ಇವತ್ತು jagadish shettar ಮೇಲಿರುವಂಥ ಪ್ರೀತಿ ವಿಶ್ವಾಸ ಇವತ್ತು ಮುಂದುವರಿಸಿದ್ದಾರೆ. ಆ ಹಿನ್ನೆಲೆ ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ jagadish shettar ಅತಿ ಹೆಚ್ಚು ಮತಗಳ ಅಂತದಿಂದ ಗೆದ್ದು ಬರ್ತೀನಿ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತು ಪ್ರತಿ ಹಂತದಲ್ಲಿ ಅದು ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಮತ್ತು ನಾಯಕರನ್ನು ಮುಗಿಸುವಂಥ ತಂತ್ರ, ಅದರಲ್ಲಿ ನಾನು ಹೋದ ಸಲ ರೆಫರ್ ಮಾಡಿದ್ದು BL ಸಂತೋಷರ ಹೆಸರು. ರಾಜ್ಯದಲ್ಲಿ ಯಾವ ರೀತಿ ಒಂದು ವಾತಾವರಣ ಇದೆ, ಯಾವ ರೀತಿ ಹಿರಿಯ ರಾಜಕಾರಣಿಯನ್ನು ಮುಗಿಸುವಂಥ ವ್ಯವಸ್ಥೆ ಇದೆ, ಇವನ್ನೆಲ್ಲ ನೋಡಿದಾಗ ಆ ಒಂದು ಷಡ್ಯಂತ್ರ ಇವತ್ತು ಮುಂದುವರಿತಾ ಇರೋದು ನಾನು ನೋಡ್ತಾ ಇದ್ದೀನಿ. ಇವತ್ತು ಯಡಿಯೂರಪ್ಪನವರು ಯಾವ ರೀತಿ 2 ವರ್ಷ ಅವಧಿ ಆದಮೇಲೆ ಮುಖ್ಯಮಂತ್ರಿ ಆದಮೇಲೆ ಅವನ ಅಧಿಕಾರದಿಂದ ಇಳಿಸಿದರು. ಅವರೇ ಸ್ವಯಂ ತಾವು ರಾಜೀನಾಮೆ ಕೊಟ್ಟು ಹೋದ್ರು ಅನ್ನುವಂಥದ್ದು ಒಂದು ಸುದ್ದಿ ಸ್ಪ್ರೆಡ್ ಮಾಡಿದ್ರು. ಆದರೆ 2 ವರ್ಷ ಆದಮೇಲೆ ಅವನ ಅಧಿಕಾರದಿಂದ ಇಳಿಸಿ ಮುಖ್ಯಮಂತ್ರಿ ಸ್ಥಾನ ಇಳಿಸಿ ಬೊಮ್ಮಾಯಿಯನ್ನು ತೊಗೊಂಬಂದರು. ನಾನು ಕೇಳ್ತಾ ಇದ್ದೇನೆ, ಯಾವ ಕಾರಣ ಸಲುವಾಗಿ ಯಡಿಯೂರಪ್ಪನ ನೀವು ಅಧಿಕಾರ ಇಳಿಸಿದ್ರಿ? ಅದಕ್ಕೂ ಉತ್ತರ ಇಲ್ಲ, ಇನ್ನೂವರೆಗೂ ಉತ್ತರ ಇಲ್ಲ. ಅವರೇ ರಾಜೀನಾಮೆ ಕೊಟ್ಟೋಗ್ಯಾರೆ, ವಯಸ್ಸಾತಂತೆ. ಮತ್ತು ವಯಸ್ಸಾದಂಥ ಯಡಿಯೂರಪ್ಪನವ್ರನ್ನ ಮತ್ತು ಈಗ ಚುನಾವಣೆಗೆ ಯಾಕೆ ಬಳಕೆ ಮಾಡ್ಕೊತಿದ್ರಿ? ಅವರೇ ಈ ಕಂಪ್ಲೀಟ್ ಈ ಪೀರಿಯಡ್, ಯಾಕಂದ್ರೆ ಸರ್ಕಾರ ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಆಪರೇಷನ್ ಕಮಲ್ ಆಗಿದೆ, ಎಲ್ಲ ಆಗಿದೆ. ಅವರ ಈ ಕಂಪ್ಲೀಟ್ ಪೀರಿಯಡ್ ಮುಗಿಸ್ಬೋದಿತ್ತಲ್ಲ. ನೀವು ಅವ್ರಿಗೆ ಯಾವ ಕಾರಣ ಸಲುವಾಗಿ ಇಳಿಸಿದ್ರಿ? ಅದಾದಮೇಲೆ ಮತ್ತು ಈಗ ಅವ್ರನ್ನ ಉಪಯೋಗ ತೊಗೊಳ್ತಾ ಇದ್ರಿ ಇಲೆಕ್ಷನ್ಗೆ, ಎಲ್ಲ ಕಡೆ ಪ್ರವಾಸ ಮಾಡಿಸ್ತಿದ್ರಿ, ಅವ್ರ ಫೋಟೋ ಹಾಕ್ತಿದ್ರಿ. ಹಾಗಾದ್ರೆ ಮುಖ್ಯಮಂತ್ರಿಯನ್ನಾಗ ಮುಂದುವರ್ಸ್ಬೋದಾಗಿತ್ತಲ್ಲ. ಯಾರು ಬಲಾಢ್ಯ ರಾಜಕೀಯ ನಾಯಕರು ಇರ್ತಾರೆ ಅವ್ರನ್ನ ಮುಗಿಸುವಂಥ ಒಂದೊಂದು ಹಂತ ಇವತ್ತು BL Santosh ಅವರ ನೇತೃತ್ವದಲ್ಲಿ ಇದಾಗ್ತಾ ಇದೆ. ಹಿಂದೆ ಇದೇ ಯಡಿಯೂರಪ್ಪನವರು BL Santosh ವಿರುದ್ಧನೂ ಧ್ವನಿಯನ್ನು ಎತ್ತಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅವ್ರ ವಿರುದ್ಧ ಧ್ವನಿ ಎತ್ತಿದ್ರು, ಹಲವು ಸ್ಟೇಟ್ಮೆಂಟ್ ಬಂದಿದ್ದಾವೆ. ಹೀಗಾಗಿ ಇವತ್ತು ಇದೊಂದು ಏನೋ ಒಂದು ಷಡ್ಯಂತ್ರ ನಡೀತಾ ಇದೆ, ಹಿರಿಯ ರಾಜಕೀಯ ನಾಯಕರನ್ನ ಮುಗಿಸುವಂಥದ್ದು. ಈಗ ಈಶ್ವರಪ್ಪನವರು ಅವ್ರಿಗೆ ರಾಜಕೀಯ ನಿವೃತ್ತಿ ತಗೊಂಡು ಮನೆಗೆ ಕಳಿಸುವಂಥ ಕೆಲಸ ಆಯಿತು.
ಅದಕ್ಕಾಗಿ ಇತ್ತೀಚೆಗೆ ಒಂದು ಪತ್ರಿಕಾ ಹೇಳಿಕೆಗಳ ಸ್ಟೇಟ್ಮೆಂಟ್ಸು ಹಾಗಾದರೆ ಎಲ್ಲ ವಿಡಿಯೋಗಳಲ್ಲಿ, ಎಲ್ಲ ಒಂದು ಫೇಸ್ಬುಕ್ನಲ್ಲಿ ಸಂತೋಷ್ ಅವರ ಸ್ಟೇಟ್ಮೆಂಟು, ಲಿಂಗಾಯತರನ್ನ ನಾವು ಎಷ್ಟು ದಿವಸ ಇಟ್ಕೊಂಡು ಕೂಡಿರ್ಬೇಕು, ಲಿಂಗಾಯತರಿಲ್ಲದೇ ನಾ ಹಿಂದೊಮ್ಮೆ ಹೇಳಿದೆ ಹಿಡನ್ ಅಜೆಂಡಾ ಇದೆ ಅಂತೇಳಿ. ಆಮೇಲೆ ಆ ಪತ್ರಿಕಾ ಹೇಳಿಕೆಗಳು ಎಲ್ಲ ಕಡೆ ವೈರಲ್ ಆಯಿತು. ವೈರಲ್ ಆಯ್ತ ಮೇಲೆ ಆವಾಗ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು.
ಜನಾರ್ದನ್ ರೆಡ್ಡಿ ವಿರುದ್ಧ ಸೋಮಶೇಖರ್ ರೆಡ್ಡಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಇಲ್ಲಿ ಬ್ಲಾಕ್ ಮೇಲ್ ರಾಜಕಾರಣಿಗಳಿದ್ದಾರೆ. ಕಾಂಗ್ರೆಸ್ ಕೆಆರ್ಪಿಪಿ ಅಭ್ಯರ್ಥಿಗಳಲ್ಲಿ ಹಣಬಲ ಇದೆ. ಬಿಜೆಪಿ ಕಾರ್ಪೊರೇಟರ್ಗಳಿಗೆ ಆಮಿಷ ಬರ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ನಮ್ಮ ಕಾರ್ಪೊರೇಟರ್ಗಳಿಗೆ ಬೆದರಿಸ್ತಾ ಇದ್ದಾರೆ. ಕೆಲವರ ಆಸ್ತಿಯನ್ನ ಜನಾರ್ದನ್ ರೆಡ್ಡಿ ಬರ್ಸ್ಕೊಂಡಿದ್ದಾರೆ ಅಂತಲೂ ಕೂಡ ಆರೋಪ ಮಾಡಿದ್ದಾರೆ. ಅವರೇ ಆರೋಪ ಮಾಡ್ತಾ ಇಲ್ಲ, ಸೋಮಶೇಖರ್ ರೆಡ್ಡಿ ಆರೋಪ ಮಾಡ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ನಮ್ಮಿಂದ ದೂರವಾಗಿರ್ಬೋದು, ಆದ್ರೆ ದೇವರು ನನಗೆ ಶ್ರೀರಾಮುಲುರನ್ನ ಸಹೋದರನಾಗಿ ಕೊಟ್ಟಿದ್ದಾರೆ. ನನಗೆ ಪ್ರತಿಸ್ಪರ್ಧಿ ಕಾಂಗ್ರೆಸ್, ಕೆಆರ್ಪಿಪಿ ಅಲ್ಲ ಅಂತ ಸೋಮಶೇಖರ್ ರೆಡ್ಡಿ ಹೇಳಿದ್ದಾರೆ.
ಮೋದಿ ಸಾರಿಗೆ ಶಾಲು ಹಾಕಿದ ಕ್ಯಾಂಡಿಡೇಟ್ ಕೂಡ ಹೋಗಿದ್ದಾನೆ ಅಂದ್ರೆ ನಾವು ಅಲ್ಲಿ ಎಷ್ಟು ಪ್ರೆಷರ್ ಇದೆ, ಎಷ್ಟು ಹಣದ ಆಮಿಷ ತೋರಿಸ್ತಾ ಇದ್ದಾರೆ ಅನ್ನೋದು. ಅಲ್ಲಿ ಅವ್ರ ಅಣ್ಣಗೆ ಟಿಕೆಟ್ ಕೊಟ್ಟಿದ್ದಾರೆ ಸಂಡೂರಲ್ಲಿ ಕಾಂಟೆಸ್ಟ್ ಮಾಡ್ಲಿಕ್ಕೆ. ತಮ್ಮ ನೀನ್ ಹೆಂಗ್ ಮಾಡ್ತೀಯ ಅಂತೇಳಿ ಅವ್ರನ್ನ ಬೆದರಿಸ್ತಾ ಇದ್ದಾರೆ. ಬೆದರಿಸೋರು ಯಾರು ಸರ್? ಇನ್ಯಾರು? ಜನಾರ್ದನ್ ಬಿಟ್ರೆ ಇನ್ಯಾರು ಬೆದರಿಸ್ತಾರೆ? ಅವರೇ ಬೆದರಿಸ್ತಾ ಇರೋದು, ನೇರವಾಗಿ ಬೆದರಿಸ್ತಾ ಇದ್ದಾರೆ ಫೋನ್ಗಳ ಮೂಲಕ. ಆಮೇಲೆ ಅವ್ರಿಗೆ ರೊಕ್ಕದ ಆಮಿಷ ತೋರಿಸ್ತಾ ಇದ್ದಾರೆ. ಒಂದು ಆಸ್ತಿಗಳು ಬರ್ಕೊಂಡು ರೊಕ್ಕ ಕೊಟ್ಟಿದ್ದಾರೆ, ಅದು ಆಸ್ತಿಗಳು ನಾವು ಮುಟ್ಗೋಲು ಹಾಕೊಂತೀವಿ ಅಂತ ಬೆದರಿಸ್ತಾ ಇದ್ದಾರೆ. ಹಂಗಾಗಿ 10ನೇ ವಾರ್ಡ್ ಕ್ಯಾಂಡಿಡೇಟ್ ಎಗರ್ಬಿಟ್ಟ KRPPಗೆ ಮುರಳಿ ಅಂತೇಳಿ ಬಲಿಜ ಕಮ್ಯುನಿಟಿ ಅವರು, ಅವ್ರದ್ದು ಅಲ್ಲಿ ಮುರಳೀಕೃಷ್ಣ ಇದು ಸಾಯಿಬಾಬಾ ಗುಡಿ ಪಕ್ಕದಲ್ಲಿ ಜಾಗ ಇತ್ತು, ಅದನ್ನ ಬರ್ಸ್ಕೊಂಡಿದ್ರು 2013ನಲ್ಲಿ BSR candidate ಆಗಿದ್ದಾಗ. ಅದನ್ನ ಬಿಡಿಸ್ತೀವಿ ಅಂತೇಳಿ ಅದನ್ನ ಇವತ್ತು ಮಾಡ್ತಾ ಇದ್ದಾರೆ. ಅಲ್ಲ, ಆ ತರ ಆಗ್ತಾ ಇದೆ ಬಳ್ಳಾರಿ ನಗರದಲ್ಲಿ. ಏನಂದ್ರೆ ಸೋಲ್ತೀವಿ ಅಂತೇಳಿ ಒಂದು ಭಯದಿಂದ ಈ ಒಂದು ತರ ಮಾಡ್ತಾ ಇದ್ದಾರೆ. ಈಗ ದಿವಾಕರ್ ಬಾಬು ಅವರು ಕೂಡ ಫುಟ್ಬಾಲ್ಗೆ ಓಟ್ ಹಾಕಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಮೋದಿ ಸಾರಿಗೆ ಶಾಲು ಹಾಕಿದ ಕ್ಯಾಂಡಿಡೇಟ್ ಕೂಡ ಹೋಗಿದ್ದಾರೆ.
siddaramaiah ಹಾಗೂ ಡಿಕೆ ಶಿವಕುಮಾರ್ ನಡುವಿನ ಆಪ್ತ ಸಮಾಲೋಚನೆಯ ಎರಡನೇ ವಿಡಿಯೋ ರಿಲೀಸ್ ಆಗಿದೆ. ಬಿಜೆಪಿಯವರು ಮಹದಾಯಿ, ಮೇಕೆದಾಟು ಯೋಜನೆಗಳ ಪ್ರಸ್ತಾಪವನ್ನೇ ಮಾಡಿಲ್ಲ ಅಂತ ಸಮಾಲೋಚನೆಯಲ್ಲಿ ಮಾತನಾಡಿದ್ದಾರೆ.
ಸಣ್ಣ ರೋಡು. ಈಗ ನಾವು ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರದ್ದು, ರಾಹುಲ್ ಗಾಂಧಿ ಅವ್ರಿಗೆ ರೋಡ್ನ ಅಡ್ಡ ಮಾಡ್ಬಿಟ್ಟು ಒಂದ್ ಕಡೆ ಸಪರೇಟ್ ಅವ್ರಿಗೆ ಇದ್ ಮಾಡಿ ಇವತ್ತು ಇಡೀ ಬೆಂಗಳೂರು ಟ್ರಾಫಿಕ್
100 ವೀರಶೈವ ಲಿಂಗಾಯತ ಸ್ವಾಮೀಜಿಗಳು ಕಾಂಗ್ರೆಸ್ ಪಾರ್ಟಿಗೆ ಬೆಂಬಲವನ್ನ ನೀಡುವ ಬಗ್ಗೆ ನನಗೆ ಕರೆ ಮಾಡಿ ಆಶೀರ್ವಾದ ಮಾಡುವಂತ ಭರವಸೆಯನ್ನ ನೀಡಿದ್ದಾರೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ರೋಡ್ ಮಾಡಿ ಅವ್ರಿಗೊಂದು ದಾರಿ ಮಾಡ್ಕೊಡ್ತಾ ಇದ್ದಾರೆ ಅವರೇ.
ಮೋದಿ ಮುಖ ತೋರಿಸಿ ವೋಟ್ ಕೇಳ್ತಿದ್ದಾರೆ.
ನಾನು ಗಂಗಾವತಿಗೆ ಹೋಗ್ಬೇಕಾಗಿತ್ತು ಹೆಲಿಕಾಪ್ಟರ್.
ಯಡಿಯೂರಪ್ಪನವರನ್ನ ಹೆದರಿಸಿ ಬೆದರಿಸಿ ಕೂರಿಸಿದ್ದಾರೆ. ಶೆಟ್ಟರ್ ಅವರನ್ನ ಕಣ್ಣೀರು ಹಾಕಿಸಿದ್ರಲ್ಲ ಸಾರ್, ಸವದಿ ತ್ಯಾಗ ಮಾಡಿ ಕಾಂಗ್ರೆಸ್ಗೆ ಬೆಂಬಲಿಸಿದ್ದಾರೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ರು.
ಅವತ್ತು ಪ್ರೈಮ್ ಮಿನಿಸ್ಟರ್ ಹೊಸಪೇಟೆಗೆ ಹೋಗ್ಬೇಕಾಗಿತ್ತು. ನನಗೆ ಪರ್ಮಿಷನ್ ಕೊಡ್ಲಿಲ್ಲ ಗಂಗಾವತಿಗೆ ಹೋಗೋದು. ನಮ್ಮ ಹೆಲಿಕಾಪ್ಟರ್ಗೆ
ಪ್ರಿಯಾಂಕಾ ಗಾಂಧಿ ಈ ರೋಡ್ ಶೋಗೆ ನಮ್ಗೆಲ್ಲ ಸಣ್ಣ ರೋಡು. ಈಗ ನಾವು ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರದ್ದು, ರಾಹುಲ್ ಗಾಂಧಿ ಮಾಡ ಅವ್ರಿಗೆ ರೋಡ್ನ ಅಡ್ಡ ಮಾಡ್ಬಿಟ್ಟು ಒಂದ್ ಕಡೆ ಸಪರೇಟ್ ಅವ್ರಿಗೆ ಇದ್ ಮಾಡಿ ಇವತ್ತು ಇಡೀ ಬೆಂಗಳೂರು ಟ್ರಾಫಿಕ್.
ಕ್ಲೋಸ್ ಮಾಡಿ ಅವ್ರಿಗೊಂದು ದಾರಿ ಮಾಡ್ಕೊಡ್ತಾ ಇದ್ದಾರೆ ಅವ್ರಿಗೆ.
ಅಷ್ಟೇ ಅಲ್ಲ, ನಾನು ಗಂಗಾವತಿಗೆ ಹೋಗ್ಬೇಕಾಗಿತ್ತು ಹೆಲಿಕಾಪ್ಟರ್ಲಿ. ಅವತ್ತೇ ಪ್ರೈಮ್ ಮಿನಿಸ್ಟರ್ ಹೊಸಪೇಟೆಗೆ ಹೋಗ್ಬೇಕಾಗಿತ್ತು. ನನಗೆ ಪರ್ಮಿಷನ್ ಕೊಡ್ಲಿಲ್ಲ ಗಂಗಾವತಿಗೆ ಹೋಗೋಕೆ. ನಮ್ಮ ಹೆಲಿಕಾಪ್ಟರ್ಗೆ
ಪ್ರಿಯಾಂಕಾ ಗಾಂಧಿಗೂ ಹಂಗೆ ಮಾಡೋದು ಸರ್ ಅವತ್ತು ಡೆಲ್ಲಿಗೆ.
ಪರ್ಮಿಷನ್ ಕೊಡ್ಲಿಲ್ಲ. ಗಂಗಾವತಿಯಲ್ಲಿರೋದು, ಹೊಸಪೇಟೆಯಲ್ಲಿರೋದು. ನಾನು ಹಿಂಗ್ ಹೋಗ್ತೀನಿ, ಹುಬ್ಳಿ ಮೇಲೆ ಹೋಗ್ತೀನಿ ಅಂತಂದ್ರು ಕೂಡ ಬಿಡ್ಲಿಲ್ಲ. ಹುಬ್ಳಿಗೆ ಹೋಗ್ಬಿಟ್ಟು ಹುಬ್ಳಿಯಿಂದ ನಾನು ಗಂಗಾವತಿಗೆ ಹೋಗ್ತೀನಿ ಅಂತಂದ್ರೆ ಬಿಡ್ಲಿಲ್ಲ.
ಆಮೇಲೆ ಸರ್ ಏನ್ ಆಫೀಸರ್ಸ್ ಇಟ್ಕೊಂಡು ಎಲ್ಲಾ ರೈಡ್ಗಳು ಎಲ್ಲರಿಗೂ ಸುಮ್ಮನೆ ಬೇಕು ಅಂತ ಕುಂಡ್ರಿಸ್ಕೊಳ್ಳೋ, ಅವ್ರ ಏನ್ ಸಿಕ್ಲಿಲ್ಲ ಅಂದ್ರೆ ಕುಂಡ್ರಿಸ್ಕೊಳ್ಳೋದು ಬೆಳಗ್ಗೆ ಸಾಯಂಕಾಲ.
ಪ್ರಚಾರ ಒಂದು, ಎರಡನೇದು ತೊಂದರೆ ಕೊಡಬೇಕು, ಎದುರಿಸಬೇಕು, ಇದು ಉದ್ದೇಶ.
ಸರ್ ಈಗ ಆಯ್ತು ಸರ್, ನನಗಂತೂ ನೀವು ಪ್ರವಾಸ ಮಾಡಿದಿರಿ, ನಾನು ಪ್ರವಾಸ ಮಾಡಿದ್ದೀನಿ. ನನಗೆ 141 ಸೀಟ್ ಬಂದೇ ಬರ್ತವೆ ಅಂತ ನನಗೆ ವಿಶ್ವಾಸ ಇದೆ. 13ನೇ ತಾರೀಕು ರೆಡಿ ಆಗೋಣ, 141 ಸೀಟು ಗೆದ್ದೇ ಗೆಲ್ತೀವಿ, ಗೆದ್ದೇ ಗೆಲ್ತೀವಿ, ಗೆದ್ದೆ.
ನಾಗಮಂಗಲದಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿದೆ. ಎರಡು ಪಕ್ಷಗಳ ಪ್ರಚಾರದ ವಾಹನಗಳ ಮುಂಭಾಗದ ಗಾಜು ಪುಡಿ ಪುಡಿಯಾಗಿದೆ. ನಾಗಮಂಗಲ ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿದ್ದಂಥ ಕಾಂಗ್ರೆಸ್ ಕಾರ್ಯಕರ್ತರ ರೋಡ್ ಶೋನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಚಲವರಾಯಸ್ವಾಮಿ ಮತ್ತು ಪತ್ನಿ ಧನಲಕ್ಷ್ಮಿ ಚಲವರಾಯಸ್ವಾಮಿ ಅವರು ಭಾಗಿಯಾಗಿದ್ರು. ರೋಡ್ ಶೋ ನಂತರ ಮುಖಾಮುಖಿಯಾಗಿರುವಂತಹ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪ್ರಚಾರದ ವಾಹನಗಳು ನಾಗಮಂಗಲ ಪಟ್ಟಣದ SLV nursing home ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಜೆಡಿಎಸ್ ಪ್ರಚಾರದ ವಾಹನಕ್ಕೆ ಕಲ್ಲೇಟು ಬೀಳ್ತಂತೆ ಕಾಂಗ್ರೆಸ್ ಪ್ರಚಾರದ ವಾಹನದ ಗಾಜಿಗೆ ಏಟು ಬಿದ್ದಿದೆ. ಪರಿಸ್ಥಿತಿ ನಿಯಂತ್ರಿಸಲಿಕ್ಕೆ ಲಘು ಲಾಠಿ ಚಾರ್ಜ್ ಕೂಡ ಮಾಡಬಹುದಾಗಿದ್ರು ಪೊಲೀಸರು. ಬೂದಿ ಮುಚ್ಚಿದ ಕೆಂಡದಂತಿರುವಂತಹ ಪರಿಸ್ಥಿತಿ. ಎರಡು ಪಕ್ಷಗಳ ವಾಹನಗಳನ್ನು ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ನಿಮಗೆ ತೋರಿಸ್ತಾ ಇದ್ವಿ, ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ನಾಗಮಂಗಲ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಡುವೆ ನೇರ ಹಣಾಹಣಿ ಇರುವಂತದ್ದು. ಸುರೇಶ್ ಗೌಡ ವರ್ಸಸ್ ಚಲುವರಾಯಸ್ವಾಮಿ ನಡುವೆ ಬಿಗ್ ಫೈಟ್ ಏರ್ಪಟ್ಟಿರುವಂತದ್ದು. ಈ ಸಂದರ್ಭದಲ್ಲಿ ಪ್ರಚಾರದ ಮಧ್ಯೆ ಗಲಾಟೆ ಕೂಡ ಆಗಿದೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಕಾರ್ಯಕರ್ತರ ನಡುವೆ ನಡೆದಿರುವಂತಹ ಗಲಾಟೆ ಇದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್, ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಸುನಿಲ್, ಯಾವ ಕಾರಣಕ್ಕೋಸ್ಕರ ನಡೆದಿದ್ದು ಗಲಾಟೆ, ಈಗ ಹೇಗಿದೆ ಅಲ್ಲಿ ಪರಿಸ್ಥಿತಿ?
ಪೃಥ್ವಿ, ಏನು ಮಂಡ್ಯದ ನಾಗಮಂಗಲದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿರುವಂತದ್ದು. ನಾಗಮಂಗಲ ಕ್ಷೇತ್ರದಲ್ಲಿ ಇವತ್ತು ಜೆಡಿಎಸ್ ಹಾಗೂ ಕಾಂಗ್ರೆಸ್ ಎರಡೂ ಕೂಡ ಪ್ರಚಾರವನ್ನ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಏನು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ ಚಲುವರಾಯ ಸ್ವಾಮಿ ಒಂದು ರೋಡ್ ಶೋ ಅನ್ನ ಮಾಡ್ತಾ ಇದ್ರು. ರೋಡ್ ಶೋ ಅನ್ನ ಮಾಡುವಂತ ಸಂದರ್ಭದಲ್ಲಿ ಎರಡೂ ಪಕ್ಷದವರು ಮುಖಾಮುಖಿ ಆಗಿರುವಂತದ್ದು. ಈ ಸಂದರ್ಭದಲ್ಲಿ ಕಾರ್ಯಕರ್ತರ ನಡುವೆ ಮಾತಿನ ವಾಗ್ವಾದ ಜೊತೆಗೆ ಏನು ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡುವಂತಹ ಘಟನೆ ಕೂಡ ನಡೆದಿರುವಂತದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಇಬ್ರು ಕೂಡ ಪೊಲೀಸರಿಗೆ ದೂರನ್ನ ಕೊಡ್ಲಿಕ್ಕೆ ಹೋಗಿರುವಂತದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ಎರಡೂ ಪಕ್ಷದವರು ಶಾಂತಿಯುತವಾಗಿ ಇರ್ಬೇಕು ಅನ್ನುವಂತ ಒಂದು ಮಾತನ್ನ ಕೂಡ ಪೊಲೀಸರು ಹೇಳಿರುವಂತದ್ದು.
ಓಕೆ, thank you Sunil ನಿಮ್ಮೆಲ್ಲ ಮಾಹಿತಿಗಾಗಿ. ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ನಿಮಗೆ ವಯಸ್ಸು 18 ಆಗಿದೆಯಾ? ಹಂಗಾದ್ರೆ ಇದು ಟೈಮ್ ಫಾರ್ ವೋಟಿಂಗ್. ನಮ್ಮ ದೇಶದ ಬೆಳವಣಿಗೆಗೆ ನಾವು ಹಾಕುವಂತಹ ಮತ ತುಂಬಾ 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 ಇಂಪಾರ್ಟೆಂಟ್. ನೀವು ರೈಟ್ ಕ್ಯಾಂಡಿಡೇಟ್ ನ ಸೆಲೆಕ್ಟ್ ಮಾಡಿ ದಯವಿಟ್ಟು ನಿಮ್ಮ ಮತವನ್ನ ಚಲಾಯಿಸಿ. ನೀವು ಮತ ಚಲಾವಣೆ ಮಾಡಿಲ್ಲ ಅಂತ ಹೇಳಿದ್ರೆ ಯಾರೋ ಒಬ್ರು ದುಡ್ಡಿಗೋಸ್ಕರ ಅವರ ವೋಟ್ಗಳನ್ನ ಮಾರ್ಕೊಳ್ಳೋ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ತಮ್ಮ ವೋಟನ್ನ ಹಾಕಿ ಭಾರತ ದೇಶದ ಒಂದು ಏಳಿಗೆಗೆ ನಿಮ್ಮ ಒಂದು ಕೊಡುಗೆನ ಕೊಡಿ ಅಂತ ಕೇಳ್ಕೊಳ್ತೀನಿ.